ಅವ್ರ ಅಕ್ಕ ನಾನು ಉಷಾ ಅಂತ ಹಂಗೆ Anusha. ಮದ್ವೆಗೆ 5 ವರ್ಷ ಆಗಿತ್ತು. ಮದ್ವೆಗೆ ಹೊಸದ್ರಲ್ಲೇನೆ ಈ ಥರ ಅವಳು ಅದೇ ಫಸ್ಟ್ ನೈಟ್ ಆಗಿ ಒಂದು ಸ್ವಲ್ಪ ದಿನಕ್ಕೆ ಆ ಥರನೇ ಅವಳು ಹೇಳಿದ್ನಂತೆ, ನಂಗೆ ಈ ಥರ ಸುಮಾರು ಜನ ಸಹವಾಸ ಇದೆ, ಹಿಂಗೆ ಕಾಲ್ ಗರ್ಲ್ಸ್ ಹತ್ರ ಹೋಗ್ತೀನಿ, ಮತ್ತು ನನ್ನ ಗರ್ಲ್ ಫ್ರೆಂಡ್ಸ್ ಹಿಂಗೆಲ್ಲ ಹೇಳ್ಕೊಂಡಿದ್ದಾನೆ, ಮತ್ತು ಬದಲಾಗ್ತೀನಿ ನಾನು ಅಂತೆಲ್ಲ ಹೇಳಿದ್ದಕ್ಕೆ ಅವಳು ಹೆಂಗೋ ಮದುವೆ ಮಾಡ್ಬಿಟ್ಟು ಅರೇಂಜ್ ಮ್ಯಾರೇಜ್ ಅದು ಮದುವೆ ಆಗ್ಬಿಟ್ಟಿದೆ, ಇನ್ನು ಬದಲಾಗ್ತಾನೆ, ನಾನು ನನ್ನ ಲೈಫ್ ಸ್ಪಾಯ್ಲ್ ಮಾಡ್ಕೋಬಾರ್ದು, ಈ ಥರ ತುಂಬ ಜನ ಇದ್ದಾರೆ, ಮದುವೆ ಆದ್ಮೇಲೆ ಬದಲಾಗ್ತಾರೆ ಅಂತ ನಂಬಿಟ್ಟು ಅವಳು ಹಂಗೆ ಸುಮ್ಮನೆ ಇದ್ಲು. ಅವಾಗ ಅಷ್ಟೇ ವಿಚಾರ ಹೇಳಿದ್ದು, ಆಮೇಲೆ ಏನು ಗೊತ್ತಿಲ್ಲ. ಇವಾಗ ಒಂದು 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 3-4 ವರ್ಷದ 3 ವರ್ಷದಿಂದ ಮಗು ಪ್ರೆಗ್ನೆನ್ಸಿ ಟೈಮಿಂದ ಸ್ವಲ್ಪ ಸ್ವಲ್ಪ ಹಿಂಗೆ ಹುಡುಗಿರು ಸವಾಸ ಮಾಡೋದು, ಸೊ ಹಿಂಗೆ ಅವ್ರ ಜೊತೆ ಒಂಥರ ಸೆಕ್ಷುವಲ್ ಆಗಿ ಅವಳ ಮುಂದೆನೇ ವಿಡಿಯೋ ಇದು ಲೌಡ್ ಸ್ಪೀಕರ್ ಆಗಿ ಮಾತಾಡೋದು, ಅಸಹ್ಯವಾಗಿ ಬಿಹೇವ್ ಮಾಡೋ ಈ ಥರ ಎಲ್ಲ ಮಾತಾಡ್ಕೊಂಡು ಇದ್ದಂತೆ. ಇವಳು ಬದ್ಲಾಗ್ತಾ ಹೇಳ್ಕೊಂಡು ಹೇಳ್ಕೊಂಡು ಹಿಂಗೆ ಅಲ್ಲಿ ಅಲ್ಲಿ ಮಾಡಬೇಡ, ಹಿಂಗೆ ಮಾಡಬೇಡ, ಈ ಥರ ಎಲ್ಲ ಬಿಹೇವ್ ಮಾಡಬೇಡ, ಸಂಸಾರ ಇದೆ, ಮಗು ನಮ್ಗೆ ಹುಟ್ಟುತ್ತೆ ಎಲ್ಲ ಪ್ರೆಗ್ನೆನ್ಸಿ ಟೈಮಿಂದನೂ ಹೇಳ್ಕೊಂಡ್ ಬರ್ತಿದ್ಲು. ಮಗು ಹುಟ್ಟಾದ್ಮೇಲೆ ಕೂಡ ಇದೇ ಥರ ಹುಡುಗಿರ ಜೊತೆ ಹೋಗೋದು, ಕಂಪ್ನಿಯಲ್ಲಿ ಪಾರ್ಟಿಗಳಿಗೆ ಹೋಗೋದು, ಸುತ್ಕೊಂಡಿರೋದು, ಈ ಥರ ಸುಮಾರು ಮಾಡ್ತಾನೆ ಇದ್ದ. ಅದು ಬಿಟ್ಟು ಇದು ಹಿಂಗೆ ಸೆಕ್ಷುವಲ್ ಹರಾಸ್ಮೆಂಟ್, ಈ ಥರ ವಿಡಿಯೋಸ್ ನೋಡೋದು, ಈ ಥರ ನನಗೆ ಬೇಕು ಅಂತ ಅವಳು ಅನ್ನೋದು, ನೀನು ಕೊಟ್ಟೆ ನಾನು ಇನ್ನೊಬ್ರ ಹತ್ರ ಹೋಗ್ತೀನಿ, ಅದಕ್ಕೆ ನಂಗೆ ಬೇಕು, ನನಗೆ ದುಡ್ಡು ಬೇಕು, ದುಡ್ಡಿರೋಳು ಬೇಕು, ನನ್ನ ನಂಗೆ ಕೇಳಿ ಮಾಡ್ಕೊ ಆ ಥರ ಅಂತವಳು ಬೇಕು, ನೀನ್ ಬೇಡ. ಸೊ ಅವಳು ಎಷ್ಟೇ ಮಾಡಿದ್ರು ಸಹಿಸ್ಕೊಂಡು ಬಂದ್ಲು, ಮಗುಗೋಸ್ಕರ ನಾನು ಇರ್ಬೇಕಂತ. ಅವಳೇನೆ ಎಷ್ಟೋ ಸತಿ ಅವಳು ಅವ್ನ ಆಫೀಸಿಗೆ ಬಂದು ಅವಳೆ ಡ್ರೆಸ್ಸು ತೆಗೆದು ಊಟ ಮಾಡಿಸಿ ಈ ಥರ ಈ ರೇಂಜಿಗೆ ಮಗು ಥರ ನೋಡ್ಕೊಳ್ಳೋಳು ಅವಳು ಅವ್ರ ಹಸ್ಬೆಂಡ್ನ. ಈ ಥರ ಎಲ್ಲ ಇದ್ದು ಎಲ್ಲ ಸಹಿಸ್ಕೊಂಡು ಮಗು ಇದ್ಬಿಡೋಣ ಅಂತ ಕಣ್ಮುಚ್ಕೊಂಡು ಬದುಕ್ತಾ ಇದ್ರು. ಈಗ ಒಂದು ಅದೇ ಒಂದು ಮಾರ್ಚ್ ತಿಂಗಳಿಂದ ತುಂಬಾ ಟಾರ್ಚರ್ ಕೊಡ್ತಿದ್ದಾನೆ. ಇಲ್ಲ ನಿನ್ ಬೇಡವೇ ಬೇಡ, ನನಗೆ ಡಿವೋರ್ಸ್ ಬೇಕು, ನನ್ ಬೇರೆಯವ್ಳ ಮದ್ವೆ ಆಗ್ಬೇಕು, ಯಾರ್ಯಾರೋ ಗಂಡಸ್ರೆಲ್ಲ ಮದ್ವೆ ಎಷ್ಟು ಜನ ಇಟ್ಕೊಂತಾರೆ, ನನಗೆ ನನ್ನ ಯಾರೇನು ಮಾಡ್ಕೊಂತಾರೆ, ನಾನು ಹಿಂಗೆ ಮಾಡೋದು, ನೀನ್ ನಂಗೆ ಬೇಡ ಬೇಡ ಅಂತ ಅಂತಾನೆ ಇದ್ರು. ಹಂಗು ನನಗೆ ಹೇಳಿದ್ಲು, ನಿನ್ ಜೊತೆ ಬಂದ್ಬಿಡ್ತೀನಿ ನಾನು ಮಗು ಎಲ್ಲ ಹೇಳಿ ಧೈರ್ಯವಾಗಿ ತಗೊಂಡು ಎಲ್ಲ ಇದ್ಲು. ಬಟ್ ಅವ್ನು ಮೆಂಟಲಿ ತುಂಬಾ ಟಾರ್ಚರ್. ನಮ್ಮಂತ ನಾವು ಧೈರ್ಯ ಹೇಳಿ ಕಳ್ಸೋದು, ಮತ್ತೆ 3 ಗಂಟೆ 4 ಗಂಟೆ ರಾತ್ರಿ ಹಿಂಗೆ ಮೆಂಟಲಿ ಅವ್ನು ಸ್ಟ್ರೆಸ್ ಮಾಡಿ ಜಗಳ ಆಡಿ ಮಾತಲ್ಲಿ ಚುಚ್ಚಿ ಈ ಥರ ಚಾಟಿಂಗ್ ಅಲ್ಲಿ ಮೆಸೇಜ್ ಮಾಡಿ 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 ಅವಳು ತಡೆಯಕ್ ಆಗ್ದಿರಾ ಅವ್ನು ವಿಡಿಯೋ ಕಾಲ್ ಮಾಡಿ ಸತ್ತ ಹಿಂಗೆ ಅವನ ಮುಂದೆ ಲೈವ್ ವಾಟ್ಸಪ್ ವಿಡಿಯೋ ಕಾಲ್ ಮಾಡಿ ಹಚ್ಕೊಂಡು ಸತ್ತೋದ್ಲು.